ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ದೇವಸ್ಥಾನ ಇರುವಂತಹ ಒಂದು ವಿಳಾಸ ಇವಾಗಲೇ ಬೆಂಗಳೂರಿನಿಂದ ಬರುವವರು ಕೋಲಾರಿಂದ 27 ಕಿಲೋಮೀಟರ್ ಈ ಕಡೆ ಕಾಂತರಾಜ ಸರ್ಕಲ್ ಅಂತ ಇದೆ. ಅಲ್ಲಿ ಶನಿಮಹಾತ್ಮನ ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ಈಶ್ವರ ದೇವಸ್ಥಾನ ಅಥವಾ ಲಲಿತಾ ತ್ರಿಪುರ ಸುಂದರಿ ದೇವಸ್ಥಾನ ಅಂತ ಹೇಳ್ತಾರೆ ಅಲ್ಲಿ. ಮತ್ತು ಈ ಕಡೆ ಆಂಧ್ರ ಅಂದ್ರೆ Mulbagal ನಿಂದ ಈ ಕಡೆ ಬರುವವರಾದ್ರೆ ಕಾಂತರಾಜ ಸರ್ಕಲ್ ನಲ್ಲಿ ಇಳ್ಕೊಂಡ್ರೆ ಆವಣಿ ರೋಡಲ್ಲಿ ಇಲ್ಲಿ ಒಂದು ಶನಿಮಹಾತ್ಮನ ದೇವಸ್ಥಾನದ ಹಿಂಭಾಗದಲ್ಲಿ ಇದ್ದಂಥದ್ದು. ಸ್ವಲ್ಪ ದೂರ ಬಂದ್ರೆ ಈಶ್ವರನ ದೇವಸ್ಥಾನ ಅಥವಾ ಲಲಿತಾ ತ್ರಿಪುರ ಸುಂದರಿ ದೇವಸ್ಥಾನ ಅಂತ ಹೇಳ್ತಾರೆ. ಹಾಗಾಗಿ Mulbagal ನಿಂದ 7 ಕಿಲೋಮೀಟರ್ ಆಗ್ತದೆ. ಇಲ್ಲಿ ಕೋಲಾರದಿಂದ 26ರಿಂದ 27 ಕಿಲೋಮೀಟರ್ ಈ ದೇವಸ್ಥಾನ ಇದೆ ಕಾಂತರಾಜ ಸರ್ಕಲ್ನಲ್ಲಿ. ಇಲ್ಲಿ ಅಮ್ಮನವರು ಪ್ರಧಾನವಾಗಿದ್ದು ಪರಿವಾರ ದೇವತೆಯಾಗಿ ಗಣಪತಿ, ಈಶ್ವರ ಮತ್ತು ಪಾರ್ವತಿ ಮತ್ತು ಲಕ್ಷ್ಮೀ ಸರಸ್ವತಿಯರು ಮತ್ತು ಮುಂಭಾಗದಲ್ಲಿ ರಾಜೇಶ್ವರಿ ಮತ್ತು ದ್ವಾದಶ ಜ್ಯೋತಿರ್ಲಿಂಗಗಳು ಮತ್ತು ಅಷ್ಟಾದಶ ಶಕ್ತಿಪೀಠ. ಇಲ್ಲಿ ಕ್ಷೇತ್ರದ ರಕ್ಷಣೆಗೋಸ್ಕರ ಇಲ್ಲಿ ಕಾಲಭೈರವನ ಪ್ರತಿಷ್ಠೆ ಮಾಡಿದ್ದೇವೆ. ಯಾಕೆ ಅಂದ್ರೆ ಇದು ಕ್ಷೇತ್ರ ಪಾಲನ ಸ್ವರೂಪನಾಗಿದ್ದು ಎಲ್ಲ ಒಂದು ಜಾಗಕ್ಕೆ ಒಂದು ರಕ್ಷಣೆ ಬೇಕು. ಹಾಗಾಗಿ ಇಲ್ಲಿ ಕ್ಷೇತ್ರ ಪಾಲನ ಒಂದು ಬದಲಾಗಿ ಕಾಲಭೈರವನ ಪ್ರತಿಷ್ಠೆ ಮಾಡಿದ್ದೇವೆ. ಯಾಕೆ ಅಂದ್ರೆ ದೇವಿಯ ಒಂದು ರಕ್ಷಕನಾಗಿದ್ದು ಅಂದ್ರೆ ಸೆಕ್ಯೂರಿಟಿ ಅಂತ ಹೇಳ್ತಾರೆ, ಅದು ಕಾಲಭೈರವ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಕಾಲಭೈರವನ ಪ್ರತಿಷ್ಠೆ. ಮತ್ತೆ ದ್ವಾದಶ ಜ್ಯೋತಿರ್ಲಿಂಗಗಳು ಅಂದ್ರೆ ನಮ್ಮ ದೇಶದಲ್ಲಿ ಎಲ್ಲಾ ಕಡೆನೂ ಈಶ್ವರನ ಕ್ಷೇತ್ರ ಇದ್ರು ವಿಶೇಷವಾಗಿ 12 ಜ್ಯೋತಿರ್ಲಿಂಗಗಳು ಅಂತ ಹೇಳಿದ್ದಾರೆ. ಎಲ್ಲರ ಹತ್ರನೂ ಅಲ್ಲಿ ಹೋಗಿ ದರ್ಶನವನ್ನು ಮಾಡ್ಕೊಳ್ಳೋದು ಅಸಾಧ್ಯ ಆಗಿರ್ತದೆ. ಹಾಗಾಗಿ ಆ ದ್ವಾದಶ ಜ್ಯೋತಿರ್ಲಿಂಗನೂ ಇಲ್ಲೇ ಪ್ರತಿಷ್ಠೆ ಮಾಡಿ ಮತ್ತು ತಾಯಿಯ ಒಂದು 18 ಶಕ್ತಿಪೀಠಗಳು ಅಂತ ಹೇಳಿದ್ದಾರೆ. 18 ಶಕ್ತಿಪೀಠಗಳು ಕೂಡ ಇಲ್ಲಿ ಇದೆ. ಹಾಗಾಗಿ ಎಲ್ಲಾ ಭಕ್ತ ಮಹಾಜನರು ಈ ನವರಾತ್ರಿ ಸಮಯದಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಈ ಕ್ರೋಧಿನಾಮ ಸಂವತ್ಸರದ ಆಶ್ವಯುಜ ಮಾಸ ಶುಕ್ಲ ಪಕ್ಷ ಅಂದ್ರೆ 3ನೇ ತಾರೀಕಿನಿಂದ ಪ್ರಾರಂಭವಾಗಿ ಅದೇ ತಿಂಗಳು 12ನೇ ತಾರೀಕಿನವರೆಗೂ ಶರನ್ನವರಾತ್ರಿ ಹೇಳುವಂತಹ ಒಂದು ಉತ್ಸವ. ವಿಶೇಷವಾಗಿ ತಾಯಿಗೆ ಆರಾಧನೆ ಮಾಡುವಂತಹ ಒಂದು ಸಮಯವಾಗಿದ್ದು, ಶಾಕ್ತಶಾಸ್ತ್ರದ ಪ್ರಕಾರವಾಗಿ ಮುಖ್ಯವಾಗಿ 4 ನವರಾತ್ರಿಗಳನ್ನು ಹೇಳಲ್ಪಟ್ಟಿದೆ. ಅದರಲ್ಲಿ ಈ ಒಂದು ಶರದ್ ಋತುವಿನಲ್ಲಿ ಬರುವಂತಹ ಒಂದು ನವರಾತ್ರಿ ಶರನ್ನವರಾತ್ರಿ ಅಥವಾ ಶಾರದಾ ನವರಾತ್ರಿ ಅಂತ ಹೇಳ್ತಾರೆ. ಇದರಲ್ಲಿ ಮುಖ್ಯವಾಗಿ 9 ದಿವಸ ಆ ದೇವಿಯ ಆರಾಧನೆ ಮಾಡುವಂತಹ ಒಂದು ಕ್ರಮ. 10ನೇ ದಿವಸ ವಿಜಯದಶಮಿ ಅಂತ ಹೇಳ್ತಾರೆ. ಮೊದಲನೇ 3 ದಿವಸ ಮಹಾಕಾಳಿಯಾಗಿಯೂ, 4ನೇ ದಿವಸದಿಂದ ಆರಂಭವಾಗಿ 6ನೇ ದಿವಸದವರೆಗೂ ಮಹಾಲಕ್ಷ್ಮಿಯಾಗಿಯೂ, 7ರಿಂದ ಆರಂಭಿಸಿ 9ರವರೆಗೂ ಮಹಾ ಸರಸ್ವತಿಯ ಸ್ವರೂಪಿಯಾಗಿಯೂ ಆ ತ್ರಿಗುಣಾತ್ಮಿಕೆಯಾದಂತಹ ಚಂಡಿಕಾ ಪರಮೇಶ್ವರಿಯನ್ನ ಆರಾಧನೆಯನ್ನ ಮಾಡುವಂತಹ ಒಂದು ಕ್ರಮ. ಇದೇ ದೇವಿ ಮಹಾತ್ಮ್ಯದಲ್ಲಿ ಚಂಡೀ ಪಾರಾಯಣದಲ್ಲಿ ಹೇಳಿದ್ದುಂಟು. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯಿನೀತಿ ಚ, ಸಪ್ತಮಂ ಕಾಳರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ ಅಂತ ಮಾರ್ಕಂಡೇಯ ಪುರಾಣದಲ್ಲಿ ದೇವಿ ಮಹಾತ್ಮ್ಯದಲ್ಲಿ ಹೇಳಿದ್ದುಂಟು. ಅದೇ ಪ್ರಕಾರವಾಗಿ ಆ ನವದುರ್ಗೆಯ ಒಂದು ಆರಾಧನೆ ಮಾಡುವಂತಹ ಒಂದು ಕ್ರಮ. ನಮ್ಮ ಒಂದು ಈ ಒಂದು ದೇವಸ್ಥಾನದಲ್ಲಿ ತಾಯಿಗೆ ವಿಶೇಷವಾದಂತಹ ಫಲಪಂಚಾಮೃತ ಅಭಿಷೇಕ, ಅಲಂಕಾರ ಸೇವೆಗಳು ಮತ್ತು ಮಧ್ಯಾಹ್ನದ ನಂತರ ಚಂಡೀ ಸಪ್ತಶತಿ ಪಾರಾಯಣ ಮತ್ತು ನವಾವರಣ ಪೂಜೆಯೆಲ್ಲ ನಡೀಲಿಕ್ಕಿದೆ. 11ನೇ ತಾರೀಕು ಅಂದರೆ ಶುಕ್ರವಾರದ ದಿವಸ ನವಚಂಡಿಕಾ ಯಾಗ, ಪೂರ್ಣಾಹುತಿ ಮತ್ತು ಪ್ರಸಾದ ವಿನಿಯೋಗಗಳು. ಮಾರನೇ ದಿವಸ ಅಂದರೆ ಶನಿವಾರ ವಿಜಯದಶಮಿ ದಿವಸ ಪರಮೇಶ್ವರಿಗೆ ಸಹಸ್ರ ಕಲಶಾಭಿಷೇಕ ಆರಾಧನೆಗಳೆಲ್ಲ ಮಾಡಿ ಸಹಸ್ರ ದೀಪಾಲಂಕಾರ ಸೇವೆಗಳನ್ನೆಲ್ಲ ಏರ್ಪಾಡು ಮಾಡಲಾಗಿದೆ. ಹಾಗಾಗಿ ಎಲ್ಲ ಭಕ್ತ ಮಹಾಜನರು ಈ ಒಂದು ನವರಾತ್ರಿ ಸಮಯದಲ್ಲಿ ಬಂದು ಆ ದೇವಿಯ ಅನುಗ್ರಹಕ್ಕೆ ಸಂಪೂರ್ಣವಾಗಿ ಪಾತ್ರರಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಯಾಕೆ ಈ ನವರಾತ್ರಿಯಲ್ಲಿ ಅಷ್ಟು ವಿಶೇಷವಾಗಿ ಹೇಳಿದ್ದುಂಟು ಅಂದ್ರೆ, ಆ ಷಡ್ ವೈರಿಗಳನ್ನ ನಾಶ ಮಾಡಿ ನಮ್ಮ ದೇಶಕ್ಕೂ ಮತ್ತು ನಮ್ಮ ಒಂದು ಕುಟುಂಬಕ್ಕೂ ಅಷ್ಟ ಐಶ್ವರ್ಯಗಳನ್ನ ಕೊಟ್ಟು ತಾಯಿ ಸಲಹುತ್ತಾಳೆ ಅಂತ ಒಂದು ವಾಕ್ಯ ಉಂಟು ಅದೇ ದೇವಿ ಮಹಾತ್ಮ್ಯದಲ್ಲಿ. ಸರ್ವಾ ಬಾಧಾ ವಿನಿರ್ಮುಕ್ತೋ ಧನಧಾನ್ಯ ಸಮನ್ವಿತ ಮನುಷ್ಯೋ ಮತ್ಪ್ರಸಾದೇನ ಭವಿಷ್ಯತಿ ನ ಸಂಶಯ ಹೇಳುವಂತಹ ಒಂದು ವಾಕ್ಯ. ಈ ನವರಾತ್ರಿ ಸಮಯದಲ್ಲಿ ಅಂದ್ರೆ ಪ್ರತಿದಿನವೂ ಆ ದೇವಿಯ ಆರಾಧನೆ ಮಾಡಬೇಕು. ಅದರಲ್ಲಿಯೂ ವಿಶೇಷವಾದಂತಹ ಈ ನವರಾತ್ರಿ ಸಮಯದಲ್ಲಿ ಆಕೆಯ ದರ್ಶನ ಮಾತ್ರದಿಂದಲೇ ಎಲ್ಲಾ ವಿಧವಾದಂತಹ ಯೋಗಕ್ಷೇಮ ಆಯಾ ಕುಟುಂಬಕ್ಕೆ ಸಿಗ್ತದೆ ಹೇಳುವಂತಹ ಒಂದು ವಾಕ್ಯ. ಸರ್ವಾ ಬಾಧಾ ವಿನಿರ್ಮುಕ್ತ, ಎಲ್ಲಾ ವಿಧವಾದಂತಹ ಬಾಧೆಗಳನ್ನ ನಿವೃತ್ತಿ ಮಾಡಿ ಧನಧಾನ್ಯ ಸಮನ್ವಿತ, ಅವರಿಗೆ ಬೇಕಾದಂತಹ ಅಭಿಲಾಷೆಯನ್ನು ತಾಯಿ ಪೂರೈಕೆ ಮಾಡ್ತಾಳೆ. ಆಯ್ತಾ? ಹಾಗಾಗಿ ಎಲ್ಲ ಭಕ್ತ ಮಹಾಜನರು ಈ ಒಂದು ವೈಭವಕ್ಕೆ ಬಂದು ಆ ದೇವಿಯ ಸೇವೆಯನ್ನ ಮಾಡಿ ಸಂಪೂರ್ಣವಾದಂತಹ ಕೃಪಾ ಕಟಾಕ್ಷವನ್ನ ಪಡಿಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
9 ದಿನ.
9 ದಿವಸನೂ ತಾಯಿಗೆ ವಿಶೇಷ. ಇಲ್ಲಿ ಒಂದೊಂದು ದಿವಸನೂ ಒಂದೊಂದು ರೀತಿಯಲ್ಲಿ ಅಲಂಕಾರಗಳು ಮತ್ತು ಅಭಿಷೇಕ. ಸಂಜೆ ಚಂಡಿ ಸಪ್ತಶತಿ ಹೇಳುವಂತಹ ಒಂದು ದೇವಿ ಮಹಾತ್ಮ್ಯ ಪಾರಾಯಣ ಮತ್ತು ಶ್ರೀಚಕ್ರಕ್ಕೆ ಹೇಳಿದಂತಹ ನವಾವರಣ ಪೂಜೆ ಇದು ವಿಶೇಷವಾಗಿ ಮಾಡಲಿಕ್ಕಿದ್ದೇವೆ. ಈ 9 ದಿವಸ ಮಾಡಿದಂತಹ ಪಾರಾಯಣವನ್ನು ಅಲ್ಲ ಅಷ್ಟಮಿ ದಿವಸ ಅಂದ್ರೆ ದುರ್ಗಾಷ್ಟಮಿ ಅಂತ ಹೇಳ್ತಾರೆ. ಈ ವರ್ಷ ಏನಾಗಿದೆ ಅಂತಂದ್ರೆ ಇದು ಕಂಪ್ಯೂಟರ್ ಯುಗ ಆಗಿದ್ರಿಂದ ನಮಗೆಲ್ಲ ಟೈಮ್ ಇಲ್ಲ. ಹಾಗಾಗಿ ದುರ್ಗಾಷ್ಟಮಿ ಮಹಾನವಮಿ ಎರಡು ಒಂದೇ ದಿವಸ ಬಂದ್ಬಿಟ್ಟಿದೆ. ಹಾಗಾಗಿ ಅವತ್ತಿನ ದಿವಸ ಚಂಡಿ ಅಲ್ಲಿ ಏನು ಪಾರಾಯಣ ಮಾಡಿರ್ತೇವೋ ಅದನ್ನ ಹೋಮದ ರೂಪದಲ್ಲಿ ಇಲ್ಲಿ ಚಂಡಿ ಹೋಮ ಅಂತ ಹೇಳ್ತಾರೆ. ಅದು ಮಹಾ ದುರ್ಗಾಷ್ಟಮಿ ಮಹಾನವಮಿ ದಿವಸ ಮಾಡುವಂಥದ್ದು, ಅದು ಚಂಡಿ ಹೋಮ ಅಂತ ಹೇಳ್ತಾರೆ. ಬೆಳಗ್ಗೆ 9:30ಗೆ ಪ್ರಾರಂಭವಾಗಿ 1:30ಗೆಲ್ಲ ಮಹಾಪೂರ್ಣಾಹುತಿ ಆಗ್ತದೆ. ಹಾಗಾಗಿ ಇಲ್ಲಿ ವಿಶೇಷವಾದಂತಹ ನವರಾತ್ರಿ ಉತ್ಸವಾದಿಗಳು ನಡೀಲಿಕ್ಕಿದ್ದು, ಈ 9 ದಿವಸವೂ ತಾಯಿಗೆ ಅಭಿಷೇಕ, ಅಲಂಕಾರ ಮತ್ತು ಸಂಜೆ ನವಾವರಣ ಪೂಜೆ, ದುರ್ಗಾಷ್ಟಮಿ ದಿವಸ ಹೋಮ ಮತ್ತು ಮಾರನೇ ದಿವಸ. ಯಾಕೆ ಈ ಒಂದು 9 ದಿವಸ ತಾಯಿ ಆ ಅಸುರ ಶಕ್ತಿಗಳನ್ನ ಸಂಹಾರ ಮಾಡಿ ಉಗ್ರ ರೂಪದಲ್ಲಿ ಇರ್ತಾಳೆ ಅಂತ ಒಂದು ಐತಿಹ್ಯ ಇದೆ. ಹಾಗಾಗಿ 10ನೇ ದಿವಸ ಅಂದ್ರೆ ವಿಜಯದಶಮಿ ದಿವಸ ತಾಯಿ ವಿಜಯದ ಸಂಕೇತವಾಗಿ ಅವಳನ್ನ ಶಾಂತತೆಯಾಗಿ ಇಡಬೇಕು. ಅವಳು ಶಾಂತತೆಯಾಗಿದ್ರೆ ಇಡೀ ದೇಶ ಮತ್ತು ರಾಷ್ಟ್ರ ಶಾಂತತೆಯಾಗಿರ್ತದೆ ಅಂತ ಸಹಸ್ರ ಕಲಶಾಭಿಷೇಕ ಅಂದ್ರೆ 1000 ಕಲಶದಿಂದ ಆ ಸಹಸ್ರನಾಮದಿಂದ ಅಭಿಮಂತ್ರಣೆ ಮಾಡಿ ಆ ಕಲಶ ತೀರ್ಥದಿಂದ ತಾಯಿಗೆ ಅಭಿಷೇಕ. ಹಾಗಾಗಿ ಅದಕ್ಕೆ ಸಹಸ್ರ ಕಲಶಾಭಿಷೇಕ ಸೇವೆ ಅಂತ ಹೇಳ್ತೇವೆ. ಮತ್ತು ಆ 1000 ದೀಪವನ್ನು ಯಾಕೆ ಹಚ್ಚಬೇಕು ಅಂತಂದ್ರೆ ನಮ್ಮಲ್ಲಿರುವಂತಹ ಅಜ್ಞಾನ ಅಂದ್ರೆ ಕತ್ತಲೆ, ಅದನ್ನ ನಿವಾರಣೆ ಮಾಡಿ ಬೆಳಕಿನತ್ತ ಜ್ಯೋತಿಯತ್ತ ಅದನ್ನ ಸಾಗಿಸಿ ಆ ತಾಯಿ ಕರೆದುಕೊಂಡು ಹೋಗಬೇಕು. ಅದಕ್ಕಾಗಿ ಆ ಸಹಸ್ರ ದೀಪಾಲಂಕಾರ ಸೇವೆಯನ್ನ ವಿಜಯದ ಸಂಕೇತವಾಗಿ ಇಲ್ಲಿ ಇಟ್ಟುಕೊಂಡಿದ್ದು. ಹಾಗಾಗಿ ಈ ನವರಾತ್ರಿ 10 ದಿವಸನೂ ಇಲ್ಲಿ ವಿಶೇಷವಾಗಿ ಇರ್ತದೆ. ಹಾಗಾಗಿ ಈ ಒಂದು 10 ದಿವಸನೂ ಎಲ್ಲಾ ಭಕ್ತ ಮಹಾಜನರು ಬಂದು ಪಾಲ್ಗೊಂಡು ಆ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ತಾ ಇದ್ದೆ. ಸಮಯ, ದರ್ಶನದ ಸಮಯ ಬೆಳಗ್ಗೆ 7:30ರಿಂದ ಮಧ್ಯಾಹ್ನ 1 ಗಂಟೆವರೆಗೆ ಇರ್ತದೆ. ಸಂಜೆ ನವರಾತ್ರಿ ಸಮಯದಲ್ಲಿ 1:30ರಿಂದ 2 ಗಂಟೆವರೆಗೆ ಇರ್ತೇವೆ. ಸಂಜೆ 4 ಗಂಟೆಯಿಂದ 7 ಗಂಟೆವರೆಗೆ ಇಲ್ಲಿ ದರ್ಶನ ಸಮಯ ಅಂತ ನಿಗದಿಪಡಿಸಿ ಆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಈ ವಿಳಾಸದಲ್ಲಿ ಈ ಕ್ಷೇತ್ರಕ್ಕೆ ಬಂದು ಎಲ್ಲ ತಾಯಿಯ ದರ್ಶನವನ್ನ ಪಡೆದು ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಮತ್ತೆ ನಿಮ್ಮ ಕೈಯಲ್ಲಾದಂತಹ ಒಂದು ದ್ರವ್ಯ ಸಹಾಯ ಆಗಲಿ ಅಥವಾ ಈ ಶರೀರದಿಂದ ಏನು ಸಹಕಾರ ಮಾಡಬೇಕು ಅದನ್ನು ಕೂಡ ಧಾರಾಳವಾಗಿ ಮಾಡಬಹುದು. ಯಾಕೆಂದ್ರೆ ಇದೊಂದು ರಥ ಅಂದ್ರೆ ತೇರು, ಇಡೀ ಒಂದು ಭಕ್ತ ಮಹಾಜನರು ಎಲ್ಲರೂ ಬಂದ್ರೆ ಮಾತ್ರ ಆ ತೇರನ್ನ ಎಳೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ. ನಾನು ನೀವು ಮತ್ತು ಇಬ್ಬರಿದ್ರೆ ಸಾಕಾಗುವುದಿಲ್ಲ. ಹಾಗಾಗಿ ಈ ಒಂದು ಮಹೋತ್ಸವದಲ್ಲಿ ನಿಮ್ಮ ಒಂದು ಸಹಕಾರವೂ ಇರಲಿ, ಸಲಹೆನೂ ಇರಲಿ, ಅದನ್ನು ನಾವು ತಗೊಳ್ತೇವೆ. ಎಲ್ಲರೂ ಸೇರಿ ಈ ಒಂದು ವೈಭವವನ್ನ ನಡೆಸೋಣ ಅಂತ ಪ್ರಾರ್ಥಿಸುತ್ತಿದ್ದೇವೆ.